G M M News Kannada.
ಆಳಲಿಕ್ಕೆ ಬಿಜೆಪಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಜನರಿಗೆ ಯೋಜನೆ ಮುಂದೆ ಇಟ್ಟಿಲ್ಲ. ಹತ್ತು ವರ್ಷಗಳಲ್ಲಿ ಈ ದೇಶವನ್ನ ಅಧೋಗತಿಗೆ ತಗೊಂಡು ನಿಲ್ಲಿಸಿದ್ದಾರೆ. ಈ ಬಾರಿ ಅವರು ಕೇಳ್ತಾ ಇರ್ತಕ್ಕಂಥದ್ದು ಅಬ್ಕಿ ಬ ಅಬ್ಕ ಬಾರ್ ಚಾರ್ ಸೌ ಪಾರ್, ಈ ಬಾರಿ ನಾನೂರಕ್ಕೂ ನಾನೂರು ಸೀಟ್ಗಳನ್ನ ನಮಗ್ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಇವತ್ತಿರ್ತಕ್ಕಂಥದ್ದು ಬಹುಮತದ ಬಿಜೆಪಿ ಸರ್ಕಾರ. ಬಿಜೆಪಿ ಮುನ್ನೂರ ಮೂರು ಎಂ ಪಿಗಳನ್ನ ಗೆದ್ದು ಅಧಿಕಾರದಲ್ಲಿದೆ. ಎನ್ ಡಿ ಎ ಮಿತ್ರಕೂಟ ಮುನ್ನೂರ ಐವತ್ತು ಚಿಲ್ಲರೆ ಇಟ್ಕೊಂಡು, ಸದಸ್ಯರನ್ನ ಇಟ್ಕೊಂಡು ಆಡಳಿತ ನಡೆಸ್ತಾ ಇದ್ದೀರಿ. ನಿಮಗ್ ಬೇಕಾಗಿರ್ತಕ್ಕಂಥ ಕಾಯ್ದೆಗಳನ್ನ ಸಂಸತ್ನಲ್ಲಿ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಭಾಧ್ಯಕ್ಷರ ಮೂಲಕ ಆಚೆ ಎತ್ತಿ ಸಾಕಿಸಿ, ನೀವು ಸುಗ್ರೀವಾಜ್ಞೆ ಮೂಲಕ ನಿಮ್ಗೆ ಯಾವ ಕಾನೂನು ಬೇಕೋ, ಕಾಯ್ದೆ ಬೇಕೋ ಎಲ್ಲವನ್ನೂ ಜಾರಿ ಮಾಡ್ಕೊತಾ ಇದ್ದೀರಿ. ನಿಮ್ಗೆ ಯಾರು ಅಡ್ಡಿ ಇಲ್ಲ, ಆತಂಕ ಇಲ್ಲ. ಬಹುಮತ ಇದೆ, ಬಹುಮತ ಬೇಕು ಅಂತ ಕೇಳಬೇಕು. ನಾನೂರು ಏನಕ್ಕೆ ಬೇಕು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಮುನ್ನೂರ ಅರವತ್ತಾರು, ಮುನ್ನೂರ ಎಪ್ಪತ್ತಾರು, ನಾನೂರು ದಾಟಿಸ್ಬೇಕು, ನಮ್ಗೆ ಕೊಡ್ರಿ, ಈ ದೇಶವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ನಾನೂರು ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಪ್ರಶ್ನೆ. ಅದೇ ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡಿ ಈ ದೇಶವನ್ನ ಗುಲಾಮಗಿರಿ ಪದ್ಧತಿಯಲ್ಲಿ, ವರ್ಣಾಶ್ರಮ ಪದ್ಧತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನುಧರ್ಮಶಾಸ್ತ್ರವನ್ನ ಈ ದೇಶದ ಸಂವಿಧಾನವನ್ನಾಗಿ ಪ್ರತಿಷ್ಠಾಪನೆ ಮಾಡಿ, ಈ ದೇಶದ ಶೂದ್ರರು, ಕ್ಷತ್ರಿಯರು, ವೈಶ್ಯರು ಏನಿದ್ದಾರೆ ಇವರನ್ನೆಲ್ಲಾನು ಕೂಡ ಒಡೆದು ಆಳಿ ಈ ದೇಶದಲ್ಲಿ ಶ್ರೇಣೀಕೃತ ವ್ಯವಸ್ಥೆಯನ್ನ ಮರು ದೇಶದ ಅಸ್ಪೃಶ್ಯರು, ಶೋಷಿತರು, ಉಳಿದವರು, ಅಲ್ಪಸಂಖ್ಯಾತರನ್ನೆಲ್ಲಾನು ಗುಲಾಮಗಿರಿಗೆ ತಳ್ಳಿ ಮಜಾ ಮಾಡ್ಲಿಕ್ಕೆ ಅವರು ನಾನೂರು ಅಂಕಿಅಂಶವನ್ನು ಕೇಳ್ತಾ ಇದ್ದಾರೆ, ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ. ಹಾಗಾಗಿ ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಬೇಕಾಗಿದೆ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ರೈತರು, ಕಾರ್ಮಿಕರು, ಮಹಿಳೆಯರು, ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಈ ಬಾರಿ ಏನಾದ್ರೂ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ, ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿ ಈ ದೇಶದಲ್ಲಿ ಇರ್ತಕ್ಕಂಥ ನೂರ ಮೂವತ್ತು ಕೋಟಿ ಜನರನ್ನ ಶೋಷಣೆಗೆ ತಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾಗಿ ಈ ತಾಲೂಕಿನ, ಈ ಲೋಕಸಭಾ ಕ್ಷೇತ್ರದ ಅಹಿಂದ ಬಂಧುಗಳೇನಿದ್ದಾರೆ, ತಾವೆಲ್ಲರೂ ಕೂಡ ಯೋಚನೆ ಮಾಡಿ ಬಿಜೆಪಿಗೆ ಓಟ್ ಹಾಕದೆ ಬಿಜೆಪಿಗೆ ವಿರೋಧಿಯಾಗಿ ನಾವು ಮತ ಚಲಾಯಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತವನ್ನ ಕೊಟ್ಟು ಸಂವಿಧಾನಬದ್ಧವಾಗಿ ಅಧಿಕಾರ ನಡೆಸಲಿಕ್ಕೆ ಈ ದೇಶಕ್ಕೆ ಯೋಗ್ಯವಾದ ಪಕ್ಷ ಯಾವ್ದಾದ್ರು ಇದೆ, ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾವೆಲ್ಲ ಸಮಿತಿಯ ಪದಾಧಿಕಾರಿಗಳು ಈ ತಾಲೂಕಿನ, ಈ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಮತ ಕೊಟ್ಟು ದೇಶದ ಹಿತವನ್ನ ಕಾಪಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ಈ ದೇಶದಲ್ಲಿ ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದಂತಹ ಎಂಟುನೂರಕ್ಕೂ ಅಧಿಕ ಭ್ರಷ್ಟಾಚಾರಿಗಳನ್ನ ವಿವಿಧ ರೀತಿಯ ಕೇಸುಗಳನ್ನ ಹಾಕಿಸಿಕೊಂಡು ತನಿಖೆಯನ್ನು ಎದುರಿಸ್ತಾ ಇರ್ತಕ್ಕಂಥವರನ್ನ ಎಂಟು ನೂರಕ್ಕೂ ಅಧಿಕ ಮಂದಿ ಭ್ರಷ್ಟಾಚಾರಿಗಳನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡು ಮಾರನೇ ದಿನನೇ ಇವರು ಎಲ್ಲರೂ ಸತ್ಯ ಹರಿಶ್ಚಂದ್ರರು ಅಂತಕ್ಕಂಥ ಸರ್ಟಿಫಿಕೇಟ್ ಅನ್ನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಭ್ರಷ್ಟ ಸರ್ಕಾರ ಇದ್ರೆ ಅದು ಬಿಜೆಪಿ ಸರ್ಕಾರ, ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆಮೇಲೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಈ ದೇಶದ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರೈತ ವಿರೋಧಿ ವಿವಾದಾತ್ಮಕ ಕೃಷಿ ಕಾಯ್ದೆಯನ್ನ ಜಾರಿ ಮಾಡಿದ್ರು. ಇದನ್ನ ವಿರೋಧಿಸಿ ಈ ದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ರೈತರು ದೆಹಲಿಯ ಗಡಿಗಳಲ್ಲಿ ರಾತ್ರೋರಾತ್ರಿ ಅನಿರ್ದಿಷ್ಟ ಅವಧಿ ಸುಮಾರು ಆರು ತಿಂಗಳು ಎಂಟು ತಿಂಗಳ ಕಾಲ ಒಂದು ವರ್ಷ ಕಾಲ ಪ್ರತಿಭಟನೆಯನ್ನ ಮಾಡಿದಾಗ ಅನೇ ಆರ್ನೂರು ಏಳ್ನೂರು ಜನ ಪ್ರಾಣವನ್ನ ಕಳ್ಕೊಂಡಾಗ್ಲೂ ಕೂಡ ಕನಿಷ್ಠ ಅವರ ಪ್ರತಿಭಟನೆಗೆ ಅವಕಾಶ ಕೊಡದೆ ದೆಹಲಿಯ ಗಡಿಗಳಲ್ಲಿ ದೊಡ್ಡ ದೊಡ್ಡ ಹಳ್ಳಗಳನ್ನ ತೋಡಿ ಮುಳ್ಳು ತಂತಿಗಳನ್ನ ನಾಟಿ ಬೇಲಿಗಳನ್ನ ಹಾಕಿ ರೈತರು ಸಂವಿಧಾನಾತ್ಮಕವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇರ್ತಕ್ಕಂಥ ಹಕ್ಕನ್ನ ಕಸಿದುಕೊಂಡು ರೈತರಿಗೆ ದ್ರೋಹ ಮಾಡಿರ್ತಕ್ಕಂಥ ಸರ್ಕಾರ ಬಿಜೆಪಿ ಸರ್ಕಾರ. ಆಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಮಾಡಿದ್ರು. ನೋಟ್ ಬ್ಯಾನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನಂತಂದ್ರೆ, ಕಪ್ಪು ಹಣವನ್ನ ನಿಷೇಧ ಮಾಡ್ಲಿಕ್ಕೆ, ತಡೀಲಿಕ್ಕೆ ನಾವು ನೋಟ್ ಬ್ಯಾನ್ ಮಾಡ್ತಾ ಇದ್ದೀವಿ ಅಂತಂದ್ರು. ಅದು ಈಡೇರ್ಲಿಲ್ಲ. ಕಪ್ಪು ಹಣ ಏನ್ ಈ ದೇಶದಲ್ಲಿ ಚಲಾವಣೆಯಲ್ಲಿ ಇರ್ತಕ್ಕಂಥ ಕರೆನ್ಸಿ ಎಲ್ಲವೂ ಕೂಡ ಬ್ಯಾಂಕ್ಗೆ ಡೆಪಾಸಿಟ್ ಆಗ್ಬಿಟ್ಟು ಕಪ್ಪು ಹಣ ಎಲ್ಲೂ ಒಂದು ರೂಪಾಯಿ ಪತ್ತೆ ಆಗ್ಲಿಲ್ಲ. ಆಮೇಲೆ ಅವ್ರ ಹೇಳಿಕೆಯನ್ನ ತಿರುಚ್ತಾರೆ, ನಕಲಿ ನೋಟುಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಾವು ಈ ಒಂದು ನೋಟ್ ಬ್ಯಾನ್ ಅನ್ನ ಜಾರಿ ಮಾಡಿಸಿದ್ವಿ. ಹಂಗೆ ಹೇಳಿದ್ದ ಎರಡು ಮೂರು ದಿನಕ್ಕೇನೆ ಜಮ್ಮು ಕಾಶ್ಮೀರ ಇತರೆ ರಾಜ್ಯಗಳಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಂತೆ ಕಂತೆ ನಕಲಿ ಕೋಟುಗಳು, ನಕಲಿ ನೋಟುಗಳು ಜನರ ಮುಂದೆ ಪ್ರದರ್ಶನಗೊಂಡು. ಆಮೇಲೆ ಹೇಳಿದ್ರು ಅವರು, ನಾವು ಭಯೋತ್ಪಾದನೆಯನ್ನ ತಡೀಲಿಕ್ಕೆ ಅಂತ ಹೇಳ್ಬಿಟ್ಟು. ಎಲ್ಲಿ ನಿಂತಿದೆ ಭಯೋತ್ಪಾದನೆ? ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಉಗ್ರರ ದಾಳಿ ಬೇರೆ ಬೇರೆ ಕಡೆಗಳಲ್ಲಿ ನಡೆದು ಸಾರ್ವಜನಿಕರು, ಸೈನಿಕರು, ರಾಜಕಾರಣಿಗಳ ಹತ್ಯೆ ಆಗಿರೋದನ್ನ ನಾವು ಕಂಡಿದ್ದೀವಿ. ಆದ್ರೆ ಈ ದೇಶಕ್ಕೆ ನಾನು ಚೌಕಿದಾರ, ನಾನು ಈ ದೇಶವನ್ನ ಕಾಯತಕ್ಕಂಥ ಕಾವಲುಗಾರ, ಪ್ರಧಾನ ಸೇವಕ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ ಒಂದು ಸೇನೆ ಸಂಚರಿಸ್ತಕ್ಕಂಥ ಝೀರೋ ಟಾಲರೆನ್ಸ್ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಮುನ್ನೂರ ಐವತ್ತು KG R D X bomb ನುಗ್ಗಿ ಸೈನಿಕರ ವಾಹನವನ್ನ ಸಿಡಿಸಿ ನಲವತ್ತೈದು ಸೈನಿ ಸೈನಿಕರನ್ನ ಬಲಿ ತೆಗೆದುಕೊಂಡು ಅದನ್ನ ಇಷ್ಟು ವರ್ಷಗಳು ಕಳೆದ್ರು ಕೂಡ ಅದು ಆ ದಾಳಿ ಯಾರು ನಡೆಸಿದ್ದಾರೆ ಅಂತಕ್ಕಂಥ ಅದನ್ನ ತನಿಖೆ ಮಾಡಿ ಅವರನ್ನು ಪತ್ತೆ ಹಚ್ಚುವಲ್ಲಿ ವಿಫಲವಾಗಿ ಅದೇ ದಾಳಿಯನ್ನ ಚುನಾವಣೆಗೆ ಬಳಸಿಕೊಂಡು ನೀಚ ರಾಜಕಾರಣವನ್ನ ಮಾಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಅದು ಬಿಜೆಪಿ ನೇತೃ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಮೋದಿ ನೇತೃತ್ವದ ಸರ್ಕಾರ. ಇದೆಲ್ಲವೂ ನಮ್ಮ ಕಣ್ಣು ಮುಂದಿರ್ತಕ್ಕಂಥದ್ದು. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಪ್ರಣಾಳಿಕೆಯನ್ನ ಹೇಳಿದ್ರು ಅವರು. ರೈತರ ಸಾಲ ಮನ್ನಾ ಕೇಳಿದ್ರೆ ಇಲ್ಲ, ಆರ್ಥಿಕ ಪರಿಸ್ಥಿತಿ ಇಲ್ಲ, ಇಲ್ಲಿ ಅಷ್ಟು ಬೇಕಾ ಅಷ್ಟು ಸಾಕಾಗುವಷ್ಟು ದುಡ್ಡು ಇಲ್ಲ ಅಂತಕ್ಕಂಥ ಸುಳ್ಳನ್ನ ದೇಶದ ಜನರ ಮುಂದೆ ಇಟ್ಟು ಈ ದೇಶದ ಮೂರು ನಾಲ್ಕು ಕೇವಲ ಮೂರು ನಾಲ್ಕು ಉದ್ಯಮಿಗಳ ಇಪ್ಪತ್ತು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂತಹ, ಆ ಮೂಲಕ ಈ ದೇಶದ ಜನರಿಗೆ ಮತ್ತು ರೈತರಿಗೆ ದ್ರೋಹ ಮಾಡಿರ್ತಕ್ಕಂತಹ ಸರ್ಕಾರ ಬಿಜೆಪಿ ಸರ್ಕಾರ. ಇವೆಲ್ಲವನ್ನ ಪ್ರಶ್ನೆ ಮಾಡಿದ್ರೆ ಯಾರಾದ್ರೂ ರಾಜಕಾರಣಿಗಳು, ಉದ್ಯಮಿಗಳು ಅಥವಾ ಪ್ರಗತಿಪರರು, ಬುದ್ಧಿವಂತರು, ಸಂಘಟನೆಗಳವರು ಯಾರಾದ್ರೂ ಇದನ್ನ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ವ್ಯವಸ್ಥಿತವಾಗಿ ದಾಳಿಯನ್ನ ಮಾಡಿಸ್ತಕ್ಕಂಥದ್ದು. ರಾಜಕಾರಣಿಗಳ ಮೇಲೆ E T I I T E D C B I ಮೂಲಕ ದಾಳಿ ಮಾಡಿಸ್ತಕ್ಕಂಥದ್ದು, ಅವರನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಕ್ಕಂಥದ್ದು. ಎಸ್ ಸಿ ಎಸ್ ಟಿಗಳು, ಪ್ರಗತಿಪರರು ಯಾರಾದ್ರೂ ಮಾತಾಡಿದ್ರೆ, ಈಗ ಗೌರಿ ಲಂಕೇಶ್ ಅವರು, ದಾಬೋಲ್ಕರ್, ಗೋವಿಂದ ಪನ್ಸಾರೆ, ದಾಬೋಲ್ಕರ್ ಇವರು ಸರ್ಕಾರದ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ಅವರನ್ನ ವ್ಯವಸ್ಥಿತವಾಗಿ ಕೊಂದು ಆರ್ ಎಸ್ ಎಸ್ ನವರು ಮುಂದೆ ನಾವೇ ಕೊಂದಿದ್ದು ಅಂತ, ಗೌರಿ ಲಂಕೇಶ್ ಹತ್ಯೆಯನ್ನು ನಾಯಕ್ ನಾವೇ ಕೊಂದಿದ್ದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇನ್ನೂ ಎಸ್ ಸಿ ಎಸ್ ಟಿಗಳು ಯಾರಾದ್ರೂ ಇದನ್ನ ಪ್ರಶ್ನೆ ಮಾಡಿದ್ರೆ ಅವರನ್ನ ಹಿಂದುತ್ವದ ಹೆಸರಿನಲ್ಲಿ ಅಲ್ಪಸಂಖ್ಯಾತರು ಪ್ರಶ್ನೆ ಮಾಡಿದ್ರೆ ಅವರು ದೇಶದ್ರೋಹಿಗಳು ಅಂತಕ್ಕಂಥ ಪಟ್ಟ ಕಟ್ಟುವ ಮೂಲಕ ಹಿಂದುತ್ವದ ಹೆಸರಿನಲ್ಲಿ ಇವ್ರ ಮೇಲೆ ದಾಳಿಗಳನ್ನು ನಡೆಸಿ ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಯನ್ನ ಬುಡಮೇಲು ಬುಡಮೇಲು ಮಾಡಿರ್ತಕ್ಕಂಥ ಸರ್ಕಾರ ನಮ್ಮ ಬಿಜೆಪಿ ಸರ್ಕಾರ. ಹಾಗೇನೆ ಇವರು ಸಂವಿಧಾನಬದ್ಧವಾಗಿ ಆಡಳಿತ ನಡೆಸಬೇಕಾಗಿರ್ತಕ್ಕಂಥವರು, ಇವರ ಸಂಪುಟದ ಸಚಿವರುಗಳೇ ಸಂವಿಧಾನದ ಬದಲಾವಣೆ ಹೇಳಿಕೆ ಕೊಟ್ರೆ, ನರೇಂದ್ರ ಮೋದಿ ರಾಜ್ಯ ದಿನ ಬಂದ್ರೆ, ಸ್ವಾತಂತ್ರ್ಯ ದಿನ ಬಂದ್ರೆ ಸಂವಿಧಾನಕ್ಕೆ ತಲೆಬಾಗಿ ನಮಸ್ಕಾರ ಹಾಕಿ ಈ ಸಂವಿಧಾನದ ಸಮರ್ಪಕ ಅನುಷ್ಠಾನಕ ನಾನು, ಈ ಸಂವಿಧಾನಕ್ಕೆ ಗೌರವ ನೀಡ್ತಕ್ಕಂಥವನ್ ನಾನು, ಅಂಬೇಡ್ಕರ್ ಅಂದ್ರೆ ನನಗೆ ಪ್ರಾಣ ತುಂಬಾ ಗೌರವ ಅಂತಕ್ಕಂಥ ಅನ್ಕೊಳ್ಳು ಮಾತುಗಳನ್ನು ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರ ಸಹೋದ್ಯೋಗಿಗಳು ಸಂವಿಧಾನದ ಬದಲಾವಣೆಯನ್ನು ಹೇಳಿಕೆ ಕೊಟ್ರೆ ಒಂದು ಮಾತನ್ನು ಕೂಡ ತುಟಿಕ್ ಪಿಟಿಕ್ ಅನ್ನೋದಿಲ್ಲ. ಹೋಗ್ಲಿ ಮಾಧ್ಯಮದವರು, ನೀವು ಪತ್ರಕರ್ತ ಪ್ರಶ್ನೆ ಮಾಡೋಣ ಅಂತ ಹೋದ್ರೆ ನಿಮ್ ಕೈಗೆ ಸಿಗ್ತಾ ಇಲ್ಲ. ನಿಮ್ಮ ಹಕ್ಕುಗಳನ್ನ ಒಂದು ರೀತಿಯಲ್ಲಿ ಕಸಿದ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ರೆ ಅದು ಬಿಜೆಪಿ ಸರ್ಕಾರ.
ಹೇಳ್ತಾರೆ, ಈ ದೇಶದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳ್ತಾರೆ. ಪಾಪ ಆಕೆ ಯಾರು ಕುಸ್ತಿಪಟು, ಇವರ ರಾಜ್ಯಸಭಾ ಸದಸ್ಯ ಬ್ರಿಜ್ಭೂಷಣ್ ಸಿಂಗ್ ಅಂತ ಹೇಳ್ಬಿಟ್ಟು ಲೈಂಗಿಕ ಹಗರಣ ನಡೆಸಿದ್ದಾನೆ. ಕುಸ್ತಿ ಫೆಡರೇಷನ್ ಆಫ್ ಇಂಡಿಯಾದ ಅಧ್ಯಕ್ಷ ನಮ್ಗೆಲ್ಲ ಲೈಂಗಿಕ ಶೋಷಣೆ ಮಾಡಿದ್ದಾನೆ, ದೌರ್ಜನ್ಯ ನಡೆಸಿದ್ದಾನೆ ನಮ್ಮ ಮೇಲೆ ಅಂತ ಅಂತ ಹೇಳಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಸುಮಾರು ಒಂದು ತಿಂಗಳ ಕಾಲ ಪ್ರತಿಭಟನೆ ಕೂತ್ಕೊಂಡಿದ್ರೆ ನರೇಂದ್ರ ಮೋದಿಯವರು ಒಂದು ಸಾರಿನೂ ತುಟಿ ಬಿಚ್ಚಿ ಇಲ್ಲ. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಒಂದು ದಲಿತ ಬಾಲಕಿಯನ್ನ ರೇಪ್ ಮಾಡಿ ಕೊಂದು ಆ ಶವವನ್ನ ಪೋಷಕರಿಗೆ ಹಸ್ತಾಂತರಿಸಿದೆ. ಆಮೇಲೆ ಇನ್ನೊಂದು ದುರಂತ ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು ಏನಂತಂದ್ರೆ, ಭಾರತೀಯ Reserve Bank, Reserve Bank of India, ಆ ಬ್ಯಾಂಕ್ ಇದು ಈ ದೇಶದ ಕೇಂದ್ರ ಬ್ಯಾಂಕ್. ಈ ಕೇಂದ್ರ ಬ್ಯಾಂಕ್ನಲ್ಲಿ ಈ ದೇಶ ಯುದ್ಧದ ಸಂದರ್ಭಗಳಲ್ಲಿ, ಬರಗಾಲ ಪ್ರವಾಹಕ್ಕೆ ತುತ್ತಾದಂಥ ಸಂದರ್ಭಗಳಲ್ಲಿ ಬಳಸ್ಕೊಳ್ಳೋದಕ್ಕೆ ಒಂದು ಎಮರ್ಜೆನ್ಸಿ ಫಂಡ್ ಅಂತ ಇರುತ್ತೆ, ತುರ್ತು ನಿಧಿ ಅಂತಕ್ಕಂಥದ್ದು ಇರುತ್ತೆ. ಸ್ವಾತಂತ್ರ್ಯ ಬಂದಾಗಿನಿಂದಾನು ಇದುವರೆಗೂ ಒಂದು ರೂಪಾಯಿಯನ್ನ ಯಾವುದೇ ಸರ್ಕಾರ ಬೇರೆ ಉದ್ದೇಶಕ್ಕೆ ತೆಗೆದುಕೊಂಡಿಲ್ಲ. ಇವತ್ತು ದೇಶದಲ್ಲಿ ಯುದ್ಧ ಆಗಿ ನಷ್ಟ ಅನುಭವಿಸಿಲ್ಲ, ಸಾವು ನೋವುಗಳಾಗಲಿಲ್ಲ, ಭೀಕರವಾದ ಬರಗಾಲ ಬರಲಿಲ್ಲ. ಅಂತಹ ನಷ್ಟ ಆಗ್ತಕ್ಕಂಥ ಪ್ರವಾಹ ಬಂದಾಗ್ಲೂ ಕೂಡ ಅದಕ್ಕೆ ದುಡ್ಡನ್ನು ಯಾವುದೇ ದುಡ್ಡನ್ನು ಬಳಸಲಿಲ್ಲ. ಆದ್ರೆ ಇವತ್ತು ಒಂದು ಲಕ್ಷ ಎಪ್ಪತ್ತೈದು ಕೋಟಿ, ಒಂದು ಲಕ್ಷ ಎಪ್ಪತ್ತೈದು ಕೋಟಿ, ಎಪ್ಪತ್ತೈದು ಸಾವಿರ ಕೋಟಿ ದುಡ್ಡನ್ನ ರಿಸರ್ವ್ ಬ್ಯಾಂಕ್ನಿಂದ ತೆಗೆದಿದ್ದಾರೆ. ಆ ದುಡ್ಡನ್ನ ಏನ್ ಖರ್ಚು ಮಾಡಿದ್ರು ಅಂತಕ್ಕಂಥದ್ದು ಇದುವರೆಗೂ ಲೆಕ್ಕ ಬುಕ್ಕ ಇಲ್ಲ. ಇದನ್ನ ಯಾರಾದ್ರೂ ಕೇಳಿದ್ರೆ ದೇಶದ್ರೋಹಿಗಳು, ಹಿಂದೂ ವಿರೋಧಿಗಳು ಅಂತಕ್ಕಂಥ ಪಟ್ಟ ಕಟ್ತಕ್ಕಂಥದ್ದು. ಇವತ್ತು ದೇಶಕ್ಕೆ G S T, income tax ಇತರೆ ರೂಪದಲ್ಲಿ ಹೇರಳವಾದ ಆದಾಯ ಹರಿದು ಬರ್ತಾ ಇದೆ, ಹರಿದು ಬರ್ತಾ ಇದೆ. ತಿನ್ನೋ ಮೊಸರು ಮೇಲೆ ಜಿ ಎಸ್ ಟಿ ಹಾಕಿರ್ತಕ್ಕಂಥ ನೀಚ ಸರ್ಕಾರ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಇಷ್ಟು ದುಡ್ಡು ಇವರು ಜನರಿಗೆ ಅನುಕೂಲ ಆಗ್ತಕ್ಕಂಥ ಯಾವುದೇ ಉಚಿತ ಯೋಜನೆಯನ್ನ ಘೋಷಣೆ ಮಾಡಲಿಲ್ಲ, ಯಾವುದೇ ಉಚಿತ ಯೋಜನೆಯನ್ನು ಘೋಷಣೆ ಮಾಡಲಿಲ್ಲ. ಆದ್ರೂ ಕೂಡ ಈ ದೇಶದ ಮೇಲೆ ಅಭಿವೃದ್ಧಿ ಮಾಡಲಿಲ್ಲ, ಈ ದೇಶವನ್ನು ಅಭಿವೃದ್ಧಿನೂ ಮಾಡಲಿಲ್ಲ. ಆದ್ರೂ ಕೂಡ ಈ ದೇಶದ ಮೇಲೆ ವಿನಾಕಾರಣ ಒಂದು ಲಕ್ಷ ಮೂವತ್ತು ಕೋಟಿ, ಹತ್ತು ಲಕ್ಷದ ಹತ್ತು ವರ್ಷಗಳಲ್ಲಿ ಒಂದು ಲಕ್ಷ ಮೂವತ್ತು ಮೂವತ್ತು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ.
ನಮ್ಮ ಮೇಲೆ ಇದ್ದಾರೆ. ನಮ್ಮ ನಾಲ್ಕು ಹದಿನೈದು ಲಕ್ಷ ಇರೋದು ಕೊಡ್ಲಿಲ್ಲ, ಹದ್ನಾಲ್ಕು ಲಕ್ಷ ಇರ್ಲಿ, ಹದ್ನಾಲ್ಕು ಸಾವಿರ ನಮ್ಗೆ ಯಾರಿಗಾದ್ರೂ ಅಕೌಂಟ್ ಬಂದಿದ್ಯಾ? ನಮ್ಗೆ ಯಾವ್ದಾದ್ರು ಯೋಜನೆ ಮೂಲಕ ಕೊಟ್ಟಿದ್ದಾರಾ? ಇಲ್ಲ. ಸುಮ್ ಸುಮ್ನೆ ನಮ್ಮ ಮೇಲೆ ಹದಿನಾಲ್ಕು ಲಕ್ಷ ಹದಿನಾಲ್ಕು ಲಕ್ಷ ಪ್ರತಿಯೊಬ್ಬರ ತಲೆ ಮೇಲೆ ಸಾಲವನ್ನು ಹೊರಿಸಿದ್ದಾರೆ. ಇವತ್ತು ನಾವು ಏನ್ ಪಾಪ ಮಾಡಿದ್ವಿ? ನಾವಿವತ್ತು ನಮ್ಮ ಶ್ರಮವನ್ನ ಈ ದೇಶದ ಸಾಲವನ್ನು ತೀರಿಸಲಿಕ್ಕೆ ಹಾಕ್ಬೇಕಾಗಿದೆ. ಹತ್ತು ವರ್ಷಗಳಿಂದ ಈ ಎಲ್ಲವನ್ನ ಅವರಲ್ಲಿ ಮುಕ್ತವಾಗಿ ಚರ್ಚೆ ಮಾಡಬೇಕು ಅಂತಂದ್ರೆ ಈ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇ ಅಂಗ ಯಾವ್ದಪ್ಪ ಅಂದ್ರೆ ಪತ್ರಿಕಾರಂಗ, ಮಾಧ್ಯಮ ರಂಗ. ಸರ್ಕಾರ ದಾರಿ ತಪ್ಪಿದಾಗ ಅತ್ಯಂತ ಮುಂಚೂಣಿ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಮಾಧ್ಯಮಗಳು, ಪತ್ರಿಕೆಗಳು ಅವರನ್ನು ಒಂದತ್ರ ಕೂರಿಸ್ಕೊಂಡು ಇವೆಲ್ಲವನ್ನ ಮುಕ್ತವಾಗಿ ಚರ್ಚೆ ಮಾಡೋಣ, ಇವ್ರ ಹತ್ರ ಉತ್ತರ ತಗೊಳ್ಳೋಣ ಅಂತ ಹೇಳಿ ಹತ್ತು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವೆಲ್ಲಾನು. ಒಂದು ನಿಮಿಷ ನಿಮ್ ಮುಂದೆ ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ. ಮನ್ ಕಿ ಬಾತ್ ಅಲ್ಲೆಲ್ಲೋ ಹೇಳಿದ್ದನ್ನ ಕೇಳ್ಕೊಂಡೋಗಿ ನೀವ್ಯಾರು ಪ್ರಶ್ನೆ ಮಾಡುವಂಗಿಲ್ಲ ಅಂತಕ್ಕಂಥ ಸರ್ವಾಧಿಕಾರ ಧೋರಣೆಯನ್ನ ಇವತ್ತು ನಾವು ಈ ದೇಶದಲ್ಲಿ ಅನುಭವಿಸ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಪ್ರಮುಖವಾದ ಅಂಶ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ದೇಶದ ಪ್ರಜೆಗಳು, ಮತದಾರರು ಚುನಾವಣೆಗಳು ನಡೆದಂತ ಸಂದರ್ಭದಲ್ಲಿ ಕೊಡತಕ್ಕಂಥ ತೀರ್ಪನ್ನ ಎಲ್ಲರೂ ಕೂಡ ನಾವೆಲ್ಲರೂ ತಲೆಬಾಗಿ ಸ್ವೀಕಾರ ಮಾಡ್ಬೇಕಾಗ್ತದೆ. ಪ್ರಜೆಗಳು ಅಷ್ಟೇ, ಚುನಾಯಿತ ಪ್ರತಿನಿಧಿಗಳು ಅಷ್ಟೇ, ಮುಖ್ಯಮಂತ್ರಿಗಳು ಅಷ್ಟೇ, ಪ್ರಧಾನಮಂತ್ರಿ ಯಾರೇ ಆದ್ರೂ ತಲೆಬಾಗಿ ಸ್ವೀಕಾರ ಮಾಡ್ಬೇಕು. ಯಾಕೆ? ಮತದಾನ ಅತ್ಯಂತ ಪವಿತ್ರವಾದ ಹಕ್ಕು. ಆ ಹಕ್ಕಿನ ಮೂಲಕ ಈ ದೇಶವನ್ನ ಯಾರು ಆಡಳಿತ ನಡೆಸಬೇಕು, ಈ ರಾಜ್ಯವನ್ನು ಯಾರು ಆಡಳಿತ ನಡೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಜೆಗಳು ವೋಟ್ ಕೊಡ್ತಾರೆ. ಇವತ್ತು ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸ್ಕೊಳ್ಳೋ ಮೂಲಕ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದೆ. ಇವ್ರು ಹೇಳ್ತಾರೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಮಾರನೇ ದಿನಾನೇ ಈ ಸರ್ಕಾರನ ಬೀಳಿಸ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಸಂವಿಧಾನಬದ್ಧವಾಗಿ ಬಹುಮತ ಇರ್ತಕ್ಕಂಥ ಸರ್ಕಾರವನ್ನ ಸಾರ್ವಜನಿಕರಿಗೆ ಉಪಯೋಗವಾಗುವ ರೀತಿಯಲ್ಲಿ ಆಡಳಿತ ನಡೆಸಲಿಕ್ಕೆ ಮುಕ್ತವಾದ ಅವಕಾಶ ಕೊಡಬೇಕು ಕೇಂದ್ರ ಸರ್ಕಾರಗಳು ಎಲ್ಲಾನು. ಆದ್ರೆ ಇವರು ಕೇಂದ್ರ ಸರ್ಕಾರ ಬಿಜೆಪಿ ಬಂದ್ಬಿಟ್ರೆ ನೆಕ್ಸ್ಟ್ ಡೇನೆ ಅಲ್ಲಿರ್ತಕ್ಕಂಥ ಐವತ್ತು ಅರವತ್ತು ಜನರನ್ನ ಸಾವಿರಾರು ಕೋಟಿ ಕೊಟ್ಟು ನಾವು ಕೊಂಡುಕೊಂಡು ಈ ಸರ್ಕಾರವನ್ನ ಬೀಳಿಸ್ತೀವಿ ಅಂತ ಹೇಳ್ತಾರೆ. ಹಿಂದೆ ನಡೆದಿದೆ. ನಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಬಿದ್ದಾಗ ಹದಿನೇಳು ಜನ ಶಾಸಕರನ್ನ ಸಾವಿರಾರು ಕೋಟಿ ಕೊಡೋ ಮೂಲಕ ಕೊಂಡ್ಕೊಂಡಿದ್ದನ್ನು ನಾವೆಲ್ಲ ನೋಡಿದ್ವಿ.
ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಾರೆ ಇವರು ನರೇಂದ್ರ ಮೋದಿ. ನಾನು ತಿನ್ನಲ್ಲ, ತಿನ್ನೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವತ್ತು ಯಡಿಯೂರಪ್ಪ ಸರ್ಕಾರ ರಚಿಸ್ಲಿಕ್ಕೆ ಹದಿನೇಳು ಜನರನ್ನ ಸಾವಿರಾರು ಕೋಟಿ ಕೊಟ್ಟು ಕೊಂಡ್ಕೊಂಡ್ಲಿಕ್ಕೆ ಇವರಿಗೆ ದುಡ್ಡು ಎಲ್ಲಿಂದ ಬಂತು? ಇದನ್ನ ಪ್ರಧಾನಮಂತ್ರಿಗಳು ಉತ್ತರಿಸಬೇಕು ಅಂತಂದ್ರೆ ಜನರ ಕೈಗೆ ಸಿಗೋದಿಲ್ಲ. ಇಂಥ ಸಂದರ್ಭಗಳು ಬಂದಾಗೆಲ್ಲನೂ ಒಳ್ಳೆ ಮೂರು ಲಕ್ಷ ನಾಲ್ಕು ಲಕ್ಷದ ಸೂಟು ಬೂಟ್ ಹಾಕೊಂಡು ಎಂಬತ್ತರಿಂದ ಒಂದು ಲಕ್ಷದ ಅಣಬೆಯನ್ನ ಬುಟ್ಟಿಗೆ ಹಾಕೊಂಡು ವಿದೇಶಗಳಿಗೆ ಹಾರ್ಬಿಡೋದು. ನಮ್ಮ ತೆರಿಗೆ ಹಣದಲ್ಲೇ ವಿದೇಶಗಳಿಗೆ ಹಾರ್ಬಿಟ್ಟು ಶೋಕಿ ಮಾಡ್ಕೊಂಡು ಬಂದ್ಬಿಡೋದು. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸರಿನಾ? ಬಹುಮತದ ಸರ್ಕಾರಗಳನ್ನ ಬೀಳಿಸ್ತಕ್ಕಂಥದ್ದು ಸರಿನಾ? ಇದು ಸಂವಿಧಾನ ವಿರೋಧಿ ಅಲ್ವಾ ಅಂತಕ್ಕಂಥದ್ದನ್ನು ಈ ದೇಶದ ಪ್ರಜೆಗಳು ಅರ್ಥ ಮಾಡ್ಕೋಬೇಕಾಗಿದೆ.